ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ತರ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ನ ನೀವು ಜಾಯ್ನ್ ಆಗಿ ಕಲಿಬೋದು. ಸೊ ಸಾರಿ ತರ್ಟಿ ಡೇಸ್ ಅಂತೀನಿ ಇವಾಗ sixty days learning class, because ತುಂಬ ಜನ ಕೇಳಿದರು ಸರ್ ಸಿಕ್ಸ್ಟಿ ಡೇಸ್ ಮಾಡಿ ನಮಗೂ ಈಸಿ ಆಗುತ್ತೆ, ಕಲೀಲಿಕ್ಕೆ ಜಾಸ್ತಿ ಸಮಯ ಸಿಗುತ್ತೆ ಅಂತ. ಸೊ ಅದಕ್ಕೆ student request, so I just taken it as sixty days learning class. So sixty days learning ಕ್ಲಾಸಲ್ಲಿ ನಿಮಗೆ ಕಲೀಲಿಕ್ಕೆ ತುಂಬ ಥಿಂಗ್ಸ್ಗಳು ಸಿಗುತ್ತವೆ. ಸೊ ಕಲಿಬೋದು, ನೋಡಿ ನಿಮ್ಮ ಕಂಫರ್ಟಬಲು. ಮುಂದಿನ ಒಂಬತ್ತನೇ ತಾರೀಕು ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ಜಾಯ್ನ್ ಆಗಿ ಕಲಿಬೋದು, ಓಕೆನಾ. ಸೊ ಮಾರ್ಕೆಟ್ ಇವತ್ತು again complete side ways. Actually students ಕೇಳಿದೆ ಕೂಡ ಇವತ್ತು market most probably side ways ಆಗುತ್ತೆ, ಬಿ ಕೇರ್ಫುಲ್ ಟ್ರೇಡ್ ಮಾಡ್ಬೇಕಾದ್ರೆ ಇವತ್ತು. Because ಮಾರ್ಕೆಟಲ್ಲಿ ಲೈಕ್ ಯಾವುದೇ ಥರದ ಮೂವ್ಮೆಂಟ್ ಇರೋಲ್ಲ, ಬಿಗ್ ವೈಡ್ ರೇಂಜಲ್ಲಿದೆ, ಗ್ಯಾಪ್ ಅಪ್ ಕೂಡ ಆಗಿದೆ. ಗ್ಯಾಪ್ ಅಪ್ ಆದಾಗ market most probably side ways ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳಿದೆ, ಓಕೆನಾ. ಸೊ ಅದೇ ರೀಸನ್ಗೆ ನಾನು ಕೂಡ ಇವತ್ತು ಟ್ರೇಡ್ ಮಾಡಬೇಕಾದ್ರೆ ಕಾಶಿಯಸ್ ಆಗಿ ಮಾಡಿದೆ, but okay somewhat some time like ನೀವು ಓವರ್ ಟ್ರೇಡಿಂಗ್ ಆಗೋದು ಬೇಡ ಅಂತ ಲಾಸ್ ತೊಗೊಂಡು ಎಕ್ಸಿಟ್ ಆಗಿದ್ದೀನಿ. ಸೊ ಲಾಸ್ ಕೂಡ ಏನು ಮಚ್ ಮೋರ್ ಇಲ್ಲ, ನಾನು ಡೈಲಿ ಲಿಮಿಟಲ್ಲೇ ಇದೆ. ಸೊ ಲಾಸ್ ಕೂಡ ಆಲ್ಮೋಸ್ಟ್ ಡೈಲಿ ಲಿಮಿಟಲ್ಲಿರೋದ್ರಿಂದ ನಾನು ಹೆಚ್ಚಿಗೆ ಏನೋ ಫೀಲ್ ಮಾಡೋ ಅವಶ್ಯಕತೆ ಇಲ್ಲ. Because ಎಂಟು ಸಾವಿರ ಚಾರ್ಜಸ್ ಎಲ್ಲ ಸೇರಿ ಒಂದು ಹತ್ತು ಸಾವಿರ ಹೋಗ್ಬೋದು. ಪುಟ್ಟೆ ಕಾನ್ಫಿಡೆನ್ಸ್ ಸೈಡು, ಪುಟ್ಟಲ್ಲೇ ಲಾಸ್ ಜಾಸ್ತಿ, ಕಾಲ್ ಸೈಡು ಸ್ವಲ್ಪ ಕಾನ್ಫಿಡೆನ್ಸ್ ಲೆಸ್ ಇತ್ತು, ಬಟ್ ಸ್ಟಿಲ್ ಕಾಲಲ್ಲಿ ಕೂಡ I can managed it, ಓಕೆನಾ. ಸೊ ಇವತ್ತು ನಮಗೆ ಲಾಸ್ ಎಲ್ಲ ಆಯಿತು, ಪ್ರಾಫಿಟ್ ಹೇಗಿತ್ತು ಹೇಗಿತ್ತು ಮಾರ್ಕೆಟು, ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ, ಲೆಟ್ಸ್ ನೋಡೋಣ ಬನ್ನಿ, ಓಕೆನಾ. ಸೊ ಇವತ್ತಿಂದು actually let's go with replay. ಕ್ಲಿಯರಾಗಿ ಹೇಳಿದೆ ಸ್ಟೂಡೆಂಟ್ಸ್ಗೆ, ಮಾರ್ಕೆಟ್ ಏನಾದರೂ ಲೈಕ್ ನಿಮಗೆ ಲೈಕ್ ಫ್ಲಾಟಿಶ್ ಓಪನ್ ಆದರೆ wait for and break this level to go down side. Market ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ ಸೊ ವೆಯ್ಟ್ ಮಾಡಿ ಕಂಪ್ಲೀಟ್ ಸೈಡ್ ವೇಸ್ ಆಗಿ ಒಂದು ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸ್ ಕ್ಯಾಂಡಲ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಮಾರ್ಕೆಟಲ್ಲಿ. ಸೊ ಇನ್ಸೈಡ್ ಕ್ಯಾಂಡಲ್ ಆದರೆ ಟ್ರೇಡ್ ಮಾಡೋದು ತುಂಬಾ ಕಷ್ಟ. Don't take it yourself more risk. So just close it for the day, because market inside candle ಆಯಿತು ಅಂದರೆ ಟ್ರೇಡ್ ಹೇಗೆ ಮಾಡ್ತೀರಾ, ಆಲ್ವೇಸ್ ಡಿಫಿಕಲ್ಟ್ ಅಲ್ವಾ ಟ್ರೇಡ್ ಮಾಡೋದು. ಅದೇ ರೀಸನ್ಗೆ ಹೇಳಿದೆ. ಸೊ ಇನ್ಸೈಡ್ ಕ್ಯಾಂಡಲ್ ಆದರೆ ಟ್ರೇಡ್ ಮಾಡ್ಲಿಕ್ಕೆ ಹೋಗಬೇಡಿ. So let's don't take too much risk and close ಮಾಡ್ಕೊಳ್ಳಿ ಇವತ್ತಿಂದ ಅಂತ ಹೇಳಿದೆ ನಾನು ಸ್ಟೂಡೆಂಟ್ಸ್ಗೆ. ಸೇಮೇ ಮಾರ್ಕೆಟಲ್ಲಿ ಏನಾಗಿದೆ ಇವತ್ತು, ಸೊ ಮಾರ್ಕೆಟ್ ಎಕ್ಸಾಕ್ಟಾಗಿ ಅದೇ ಸೈಡ್ ವೇಸ್ನ ಬಿಹೇವ್ ಮಾಡ್ತಿದೆ, ಓಕೆನಾ. ನಾನು first candle actually I just waited, first ಒಂದು ಹದಿನೈದು ನಿಮಿಷ ವೆಯ್ಟ್ ಮಾಡೋಣ ಮಾರ್ಕೆಟ್ ಏನಾಗುತ್ತೆ ಅಂತ. ಸೊ ಯಾವಾಗ ಮಾರ್ಕೆಟು ಸಿಕ್ಸ್ಟಿ ನಮ್ಮದು ಇದೇ ಲೆವೆಲಿಂದ ಸಿಕ್ಸ್ಟಿ ಒನ್ ಪರ್ಸೆಂಟಿಂದ ರಿಜೆಕ್ಷನ್ ತೊಗೊಳ್ತು, ನಾನು ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟ್ ಏನಾದರೂ ಬಿಲೋ ಪಾಯಿಂಟ್ ಫೈವಿಂದ ಕೆಳಗಡೆ ಕ್ಲೋಸ್ ಆದರೆ ಟ್ರೇಡ್ ಎತ್ಕೊಳ್ಳೋಣ ಅಂತ. That was my mistake actually ಇವತ್ತಿಂದು. So ನಾನು ಪಾಯಿಂಟ್ ಫೈವ್ ಕ್ಲೋಸ್ ಆದಮೇಲೆ ನಾನು ವೆಯ್ಟ್ ಮಾಡಬೇಕಿತ್ತು ಇನ್ನೊಂದು ಕ್ಯಾಂಡಲ್ ಆಗಲಿಕ್ಕೆ. ವೆಯ್ಟ್ ಮಾಡಲ್ಲ, ಕ್ಯಾಂಡಲು ಕ್ಯಾಂಡಲ್ ಮತ್ತೆ ಅಪ್ಸೈಡ್ ಹೋಗಿ ಮತ್ತೆ ರಿಜೆಕ್ಷನ್ ತೊಗೊಳ್ಳಿಕ್ಕೆ ಸ್ಟಾರ್ಟ್ ಆಯಿತು. ಓಕೆ let's selling ಸೈಡಾಗಿ ಬರುತ್ತೆ ಅಂತ ಬರಲಿಲ್ಲ. Second candle complete fast movement ಆದಾಗ I took a loss, ಓಕೆನಾ. ಸೊ ಲಾಸ್ ತೊಗೊಂಡೆ, ಲಾಸ್ ತೊಗೊಂಡು I just come ಸುಮ್ಮನೆ ಕೂತಿದ್ದೆ ಮಾರ್ಕೆಟಲ್ಲಿ, because ಬೆಳಗ್ಗೆನೇ ಲಾಸ್ ಆಯಿತು. ಸಪೋಸ್ ನಾನು ಇಲ್ಲಿ ಪೊಸಿಷನ್ ಕ್ಲೋಸ್ ಮಾಡಿಲ್ಲ ಅಂದರೆ ಬಿಗ್ ಲಾಸ್ ಆಗ್ತಿತ್ತಲ್ವ. ಸೊ ಅದೇ ರೀಸನ್ಗೆ ನಾನು ಅಲ್ಲೇ ಪೊಸಿಷನ್ ಕ್ಲೋಸ್ ಮಾಡಿಬಿಟ್ಟು ಸುಮ್ಮನೆ ಕುಳ್ತಿದ್ದೆ ಮಾರ್ಕೆಟಲ್ಲಿ. Let's wait ಮಾಡೋಣ, ಕಾಲ್ ಸೈಡ್ ಟ್ರೇಡ್ ಎಲ್ಲಿ ಮಾಡಿರೋದು ಅಂತ ಎಲ್ಲರೂ ಕ್ವಶನ್ ಇರುತ್ತೆ. ಸೊ ಕಾಲ್ ಸೈಡ್ ಟ್ರೇಡ್ ಎಲ್ಲಿ ಮಾಡಿರೋದು ಅಂತ ನಿಮಗೆ ಹೇಳ್ತೀನಿ ನೋಡಿ. ಮಾರ್ಕೆಟು ಸೈಡ್ ವೇಸು Again market started complete sideways zone. ಯಾವಾಗ ಮಾರ್ಕೆಟು ಇಲ್ಲಿ ಹೋಲ್ಡ್ ಮಾಡಿ ಈ ಕ್ಯಾಂಡಲಿಗೆ ಬಂತು ನೋಡಿ, I took a call side trade ಎಕ್ಸಾಕ್ಟಾಗಿ, because again above this level ಹೋಗ್ತಾ ಇದೆ ಅಂದರೆ ಪ್ರೈಸ್ ಆಕ್ಷನ್ ಪ್ರಕಾರ ಮಾರ್ಕೆಟ್ ಮೇಲೆ ಹೋಗೋ ಚಾನ್ಸಸ್ ಜಾಸ್ತಿ ಇದೆ. Let's see it for upside move ಅಂತ. ಸೊ ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಮೂವ್ ಸಿಕ್ತು, ಅಲ್ಲಿ ಕಾಲ್ ಸೈಡ್ ಎಂಟ್ರಿಯಾಗಿ ಕ್ಲೋಸ್ ಮಾಡಿದೆ. ಅದಾದಮೇಲೆ ನಾನು ಪುಟ್ ಸೈಡ್ ಟ್ರೇಡ್ ಮಾಡ್ಬೋದಿತ್ತಲ್ವ? Obviously true. ನಾನು ಪುಟ್ ಸೈಡ್ ಟ್ರೇಡ್ನ ಏನಾದರೂ ಅದೇ ಟ್ರೇಡ್ನ ಸೇಮ್ ಟ್ರೇಡು ಮಾರ್ಕೆಟಲ್ಲಿ ಇಲ್ಲಿಗೆ ಬಂದಾಗ ಇಲ್ಲಿ ರಿಜೆಕ್ಷನಲ್ಲಿ ತೊಗೊಂಡಿದ್ರೆ ಆ ಸ್ಟಾ ಲಾಸ್ ಕಂಪ್ಲೀಟಾಗಿ ಕವರ್ ಆಗಿರೋದು, ಕಾಸ್ಟ್ ಟು ಕಾಸ್ಟ್ ತೋರಿಸ್ತಿರೋದು ನಿಮಗೆ. ಬಟ್ ನಾನು ಅಲ್ಲಿ ತೊಗೊಂಡಿಲ್ಲ, ಏನಕ್ಕೆ ತೊಗೊಂಡಿಲ್ಲ ಅನ್ನೋದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸಿ, ಸಮ್ ಟೈಮು ಮಾರ್ಕೆಟ್ ಬಿಹೇವಿಯರ್ನ ಪ್ರಿಡಿಕ್ಟ್ ಮಾಡೋದು ಕಷ್ಟ, ಯಾವ ಸೈಡ್ ಹೋಗುತ್ತೆ ಅಂತ. ಆ್ಯಂಡ್ ಮಾರ್ಕೆಟ್ ಇವತ್ತು ಗ್ಯಾಪ್ ಗ್ಯಾಪ್ ಅಪ್ ಓಪನ್ ಆಗದಲ್ಲೇ ಫ್ಲಾಟಿಶ್ ಓಪನ್ ಆಗಿದ್ರೆ there will be easy down side move ಸಿಕ್ತಿತ್ತು ನಮಗೆ ಅಂತ. ಸೊ ಮಾರ್ಕೆಟ್ ಓಪನ್ ಆಗಿರೋದೇ ಲೈಕ್ ನಿಮಗೆ ಎಕ್ಸಾಕ್ಟಾಗಿ ಫ್ಲಾಟಿಶ್ ಓಪನ್ಗಿಂತಲೂ ಮೇಲೆ ಓಪನ್ ಆಗಿದೆ ಅಂದಾಗ ಸೈಡ್ ವೇಸ್ ಥಿಂಗ್ಸ್ ಜಾಸ್ತಿ ಇದೆ. ಸೊ ಅದೇ ರೀಸನ್ಗೆ ಬೇಡಪ್ಪ ಇಲ್ಲಿಂದ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ಪೊಸಿಷನ್ನ ಸ್ಕ್ವೇರ್ ಆಫ್ ಮಾಡ್ಕೊಂಡು ಸುಮ್ಮನಾಗಿದ್ದೀನಿ. ಸೊ ಅಗೇನ್ ಮಾರ್ಕೆಟ್ ಇಲ್ಲಿಂದ ಮೇಲೆ ಬರ್ಬೋದಾ? ಬಂದರೂ ಬರ್ಬೋದು, chances will be there. So market ಇಲ್ಲಿಂದ ಮೇಲೆ ಹೋದರೂ ಹೋಗ್ಬೋದು, ಹೋಗ್ದಲ್ಲೇ ಇರ್ಬೋದು, ಸೈಡ್ ವೇಸ್ ಆದ್ರೂ. ಸೊ ಒಂದು ಸಲ ನಿಮಗೆ ರಿಸ್ಕ್ ಟೇಕಿಂಗ್ ಝೋನಲ್ಲಿ ಮಾರ್ಕೆಟ್ ಇದೆ ಅಂದಾಗ, ಸೊ ನಾನಿವಾಗ ಇಲ್ಲಿ ಬೆಳಗ್ಗೆ ನನ್ನ ಮಿಸ್ಟೇಕ್ ಏನು, ಇದೇ ಲೆವೆಲಲ್ಲಿ ಟ್ರೇಡ್ ಮಾಡಿದ್ವಿ. ಒಂದು ಸ್ಟೂಡೆಂಟ್ಸ್ ಕೇಳಿದೆ ಫ್ಲಾಟಿಶ್ ಸ್ಟೋರ್ ಟ್ರೇಡ್ ಮಾಡಬೇಡಿ ಅಂತ. ಬಟ್ ನಾನು ಅಂದ್ಕೊಂಡಿದ್ದೆ ಇಲ್ಲಿಂದ ಕೆಳಗಡೆ ಬಂದರೆ I can get one moment for here ಅಂತ. ಸೊ ಆ ಮೂಮೆಂಟ್ ಸಿಕ್ಕಿಲ್ಲ ನನಗೆ, ಓಕೆನಾ. ಸೊ ಆ ಮೂಮೆಂಟ್ ಸಿಕ್ಕಿಲ್ಲ ಅಂದಾಗ ಟ್ರೇಡ್ ಮಾಡೋದು ತಪ್ಪಲ್ವಾ? ಸೊ ಅದೇ ರೀಸನ್ಗೆ ಸುಮ್ಮನಾಗಿದ್ದು. ನನಗೆ ಆಮೇಲೆ ಅನ್ನಿಸ್ತು ಕೂಡ, ಇಲ್ಲಿ ಬಂದಾಗ ಇಲ್ಲಿ ತೊಗೊಂಡಿದ್ದರೆ ಎಕ್ಸಾಕ್ಟಾಗಿ ಪಾಯಿಂಟ್ ಟೂ ತ್ರೀ ಸಿಕ್ಸಿಂದ ರಿಜೆಕ್ಷನ್ ತೊಗೊಂಡಿದ್ರೆ ಕವರ್ ಮಾಡ್ಬೋದಿತ್ತು ಅಂತ. ಬಟ್ ಕವರ್ ಇಂಪಾರ್ಟೆಂಟ್ ಅಲ್ಲ, ಮಾರ್ಕೆಟ್ ಪ್ರೀಮಿಯಂ ಮೆಲ್ಟ್ ಆಗ್ತಿದ್ದಾವೆ, ಸೈಡ್ ವೇಸ್ ಆಗ್ತಿದೆ, that's important. So ನಾಳೆ ನಮಗೆ ಈಸಿ ಟ್ರೇಡ್ ಸಿಗುತ್ತೆ, because market done it ಒಂದು ಇನ್ಸೈಡ್ ಕ್ಯಾಂಡಲ್. ನಾಳೆ ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋದರೂ ಒಂದು ಫಾಸ್ಟ್ ಅಪ್ ಮೂವ್ ಸಿಗ್ಬೋದು, ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬಂದರೂ ಒಂದು ಫಾಸ್ಟ್ ಡೌನ್ ಮೂವ್ ಸಿಗ್ಬೋದು. That's tomorrow thing. So ಯಾಕೆ ಅದಕ್ಕೆ ಇವತ್ತು ಥಿಂಕ್ ಮಾಡಬೇಕಲ್ವಾ? ಸೊ ಏ ನಾಳೆಗೆ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಮಾರ್ಕೆಟ್ ನಾಳೆಗೆ ಏನಾದರೂ ಮಾಡಲಿ, ಅಪ್ ಸೈಡ್ ಆದರೂ ಮೂವ್ ಆಗಲಿ, ಡೌನ್ ಸೈಡ್ ಆದರೂ ಮೂವ್ ಆಗಲಿ, ನಮಗದು ಬೇಕಿಲ್ಲ. ಸೊ ಇವತ್ತಿನ ಟ್ರೇಡ್ ಮುಗೀತಾ, ಇವತ್ತಿನ ಥಿಂಗ್ಸ್ ಮುಗೀತಾ, let see, ನೋಡೋಣ. Tomorrow is tomorrow. So ಮಾರ್ಕೆಟಲ್ಲಿ ಇವತ್ತು ಇಷ್ಟು ಬಿಟ್ಟರೆ ಎಕ್ಸ್ಟ್ರಾ ಏನೂ ಇಲ್ಲ. Let see bank Nifty, bank ನಿಫ್ಟಿಯಲ್ಲಿ ಏನೂ ಇರೋ ಮಚ್ಚಿ ಇರಲಿಕ್ಕಿಲ್ಲ ಅಂದ್ಕೊಳ್ತೀನಿ. ಬ್ಯಾಂಕ್ ನಿಫ್ಟಿ ಕೂಡ ಅಷ್ಟೇ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಎಕ್ಸಾಕ್ಟಾಗಿ ಬೆಳಗ್ಗೆನೇ ಒಂದು ಕಂಟಿನ್ಯೂಸ್ ಸೆಲ್ಲಿಂಗ್ ಬಂತು. ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು, ಈ ಥರದ್ದು ನಿಫ್ಟಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಸೊ ನಿಫ್ಟಿ ಬರಲಿಲ್ಲ, ಅಗೇನ್ ಒಂದು ಸ್ವಲ್ಪ ಕವರ್ ಮಾಡಿಕೊಂಡು, but pre picture perfect price action bank Nifty, ಓಕೆನಾ. ಶಾರ್ಪ್ ಸೆಲ್ಲಿಂಗ್ ಬಂದಿದೆ, full back. So picture perfect price actions, these are the rejection zones ಆಗಿ ವರ್ಕ್ ಆಗ್ತಿದೆ. ಮಾರ್ಕೆಟ್ ಪ್ರೈಸ್ ಆಕ್ಷನ್ ಮಾಡ್ಕೊಂಡು ಹೋಗ್ತಾ ಇದೆ. ಮಾರ್ಕೆಟ್ ಅಗೇನ್ ಹೋಗಬೇಕು ಅಂದರೆ ಈ ಥರ ಫಾರ್ಮ್ ಮಾಡಬೇಕು. ಸೊ ಈ ಥರ ಫಾರ್ಮ್ ಮಾಡಿದರೆ ಮಾತ್ರ ಮಾರ್ಕೆಟ್ ಮೇಲೆ ಹೋಗುತ್ತೆ, ಅದರ್ವೈಸ್ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಮೇಲೆ ಹೋಗೋದಿಲ್ಲ. ಬಟ್ ನಿಫ್ಟಿಯಲ್ಲಿ ಆ ಥರ ಇಲ್ಲ, ನಿಫ್ಟಿ ಪ್ರೈಸ್ ಆಕ್ಷನ್ ಉಲ್ಟಾ ಆಗಿದೆ. ನಿಫ್ಟಿ ಪ್ರೈಸ್ ಆಕ್ಷನ್ ಏನು ಹೇಳ್ತಿದೆ, ನಿಫ್ಟಿ ಪ್ರೈಸ್ ಆಕ್ಷನ್ ಉಲ್ಟಾ ಹೇಳ್ತಿದೆ. ಹೆಂಗೆ? Up side. So Nifty price action up ಸೈಡಿಗೆ ಹೇಳ್ತಿದೆ. ಸೊ ಇಲ್ಲಿ ಕೆಳಗಡೆ ಬಂದಿದೆಯಲ್ವಾ, this is the price action, now it is coming down, right? So market ನಾಳೆಗೇನಾದರೂ ಇಲ್ಲಿಂದ ಕೆಳಗಡೆಗೆ ಓಪನ್ ಆದರೆ, ಸೊ ಇಲ್ಲಿಂದ ಕೆಳಗಡೆಗೆ ಬಂದರೆ ಮಾರ್ಕೆಟಲ್ಲಿ ಒಂದು ಸೆಲ್ಲಿಂಗ್ ಸೈಡ್ ಝೋನ್ನ ಮಾರ್ಕೆಟ್ ಕ್ರಿಯೇಟ್ ಮಾಡುತ್ತೆ. ಇಲ್ಲೇ ಕ್ಲೋಸ್ ಆಗಿ ನಾಳೆನೂ ಇಲ್ಲೇ ಓಪನ್ ಆದರೆ ಏನು ಮಾಡೋಣ? ಸೊ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಕೂರಲೇಬೇಕು. Because we are option buyers. Option ಬಯರ್ಸಿಗೆ ಬೇಕಿರೋದು ಮೈಂಡ್ಸೆಟ್ನ ಹಾಳು ಮಾಡ್ಕೊಳ್ಳೋದಲ್ಲ, ಮೈಂಡ್ಸೆಟ್ನ ಹೆಂಗೆ ವೆಯ್ಟ್ ಮಾಡಿ ಟ್ರೇಡ್ ಮಾಡೋದು ಅನ್ನೋದು ಕಲಿಯೋದು. ಸೊ ಹಾಗಾಗಿನೇ ಮಚ್ ರಿಸ್ಕ್ ತೊಗೋಬೇಡಿ. ಕಲಿಬೇಕು ಅನ್ನೋರು ನಂದು ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ ಒಂಬತ್ತನೇ ತಾರೀಕಿದೆ, ಜಾಯ್ನ್ ಆಗಿ ಕಲೀರಿ, ಓಕೆನಾ? ಫೈನ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿಗಿಷ್ಟೇ. Thank you all.